ಹುಟ್ಟಿದ 8 ವರ್ಷಕ್ಕೆ ಅಪ್ಪನನ್ನು ಕಳೆದುಕೊಂಡ ಭೂಮಿ ಹಾಗೂ ಅವಳ ತಾಯಿ ಅನಿವಾರ್ಯವಾಗಿ ದೊಡ್ಡಪ್ಪನ ದರ್ಪದ ಸುಪರ್ದಿಗೆ ಸಿಲುಕಿದ್ದರು. ಅವಳ ತಂದೆಯ ಅಕಾಲಿಕ ಮರಣ ಅವಳ ಜಾತಕ ದೋಷಕ್ಕೆ ತಳುಕು ಹಾಕಿಕೊಂಡಿತ್ತು. ಅವರನ್ನು ನಿಯಂತ್ರಿಸಲು ಅಸ್ತ್ರಗಳನ್ನು ಹುಡುಕುತ್ತಿದ್ದ ಅವಳ ದೊಡ್ಡಪ್ಪನ ಕೈಗಿದು ಬ್ರಹ್ಮಾಸ್ತ್ರದಂತೆ ಒದಗಿ ಬಂದಿತ್ತು. ಹೊರಗಿನ ಪ್ರಪಂಚದೊಡನೆ ವ್ಯವಹರಿಸಿಯೇ ಗೊತ್ತಿಲ್ಲದ ಅವಳ ಮುಗ್ಧ ತಾಯಿಗೆ ಆ ಮನೆಯಲ್ಲದೆ ಬೇರೆ ನೆಲೆಯೊಂದರ ಕಲ್ಪನೆಯೂ ಇರಲಿಲ್ಲ. ಅಲ್ಲದೆ ಗಂಡು ದಿಕ್ಕಿಲ್ಲದ ಹೆಣ್ಣು ಮಗುವೊಂದರ ಪಾಲಿಗೆ ಈ ಸಮಾಜ ಎಷ್ಟರ ಮಟ್ಟಿಗೆ ಘಾತುಕವಾಗಬಹುದೆಂಬ ಅರಿವಿದ್ದ ಆಕೆ ಸ್ವಾಭಿಮಾನವನ್ನು ಕಟ್ಟಿಟ್ಟು ತಮ್ಮ ಆಸ್ತಿಯ ಮೇಲ್ವಿಚಾರಕರಾಗಿದ್ದ ಗಂಡನ ಅಣ್ಣನ ಮನೆಯಲ್ಲೇ ಉಳಿದಿದ್ದರು. ನನ್ನ ಅಜ್ಜನ ಮನೆಯ ಬಾಜುವಿನಲ್ಲೇ ಇದ್ದುದರಿಂದ ಬೇಸಿಗೆ ರಜೆಗೆ ಅಲ್ಲಿಗೆ ಹೋದಾಗಲೆಲ್ಲ ಆಟಕ್ಕೊದಗಿ ಬರುತ್ತಿದ್ದಳು ಭೂಮಿ. ಯಾವುದೇ ಬೇಲಿ, ನಿಯಮ, ಹೇರಿಕೆಗಳಿಲ್ಲದೆ ಸ್ವತಂತ್ರವಾಗಿ ಆಡಿಕೊಂಡಿದ್ದ ನನಗೆ ಈ ಜಗತ್ತಿನಲ್ಲಿ ಮಕ್ಕಳ ಮೇಲೆ, ಅದರಲ್ಲೂ ಹೆಣ್ಣು ಮಕ್ಕಳ ಮೇಲೆ ಇಷ್ಟೊಂದು ಕಟ್ಟಳೆಗಳ ತೂಗುಕತ್ತಿಯಿದೆ ಎನ್ನುವುದು ಮೊದಲ ಬಾರಿಗೆ ಅರಿವಾಗಿದ್ದು ಭೂಮಿಯನ್ನು ಕಂಡ ಮೇಲೆ. ಅಜ್ಜನ ಮನೆಯಲ್ಲಿ ನಾನು ಬೆಳಗ್ಗೆದ್ದು ಆಕಳಿಸಿ ನೀರ್ದೋಸೆಯನ್ನು ಜೋನಿಬೆಲ್ಲದೊಟ್ಟಿಗೆ ಮೆಂದು ಬಿಸಿ ಬಿಸಿ ಹಾಲು ಕುಡಿದು ಕೈಯಲ್ಲಿ ಆಟಿಕೆ ಹಿಡಿದು ಹೊರಬರುವ ಹೊತ್ತಿಗಾಗಲೇ ಭೂಮಿ ಮನೆಯ 6 ಕೋಣೆಗಳ ಪೈಕಿ 4 ಗುಡಿಸಿ ಒರೆಸಿ ಅಮ್ಮನೊಟ್ಟಿಗೆ ಸೇರಿ ಪಾತ್ರೆಗಳ ತೊಳೆದು ಮತ್ತಿನ್ನಿನ್ನೇನೇನೋ ಸಾಂದರ್ಭಿಕ ಕೆಲಸಗಳ ಮುಗಿಸಿ ಬೆವರೊರೆಸಿಕೊಳ್ಳುತ್ತಾ ಹೊರಬರುತ್ತಿದ್ದಳು. ಮನೆಯಿಂದ ಅಜ್ಜನ ಮನೆಗೆ ಬರುವಾಗ ನಾನು ಕಳೆದು ಹೋದರೂ ಪರವಾಗಿಲ್ಲ ಎಂದು ತರುತ್ತಿದ್ದ ಹಳೆಯ ಬಣ್ಣಗೆಟ್ಟ ಆಟಿಕೆಗಳು ಅವಳ ಪಾಲಿಗೆ ಈಗಷ್ಟೇ ಅಚ್ಚಿನಿಂದೆದ್ದು ಬಂದ ಹೊಚ್ಚ ಹೊಸ ಆಟಿಕೆಯಾಗುತ್ತಿದ್ದವು. ಅವನ್ನೇ ಅವಳು ಆಸೆಯಿಂದ ಹಿಡಿದುಕೊಳ್ಳುತ್ತಿದ್ದಳು. ರಿಮೋಟು ಒತ್ತಿದೊಡನೆ ಓಡುವ ಕಾರನ್ನು ನೋಡಿ ಬೆರಗಾಗುತ್ತಿದ್ದಳು. ಗೊಂಬೆ ಮಾಮಿಯ ಮೋಟುದ್ದದ ಜಡೆಯ ಖುಷಿಯಿಂದ ಬಾಚುತ್ತಿದ್ದಳು. ಡಿಶ್ಕ್ಯಾಮ್ ಎಂಬ ಸದ್ದು ಮಾಡುವ ಕೋವಿಯ ಕಂಡು ಬೆಚ್ಚುತ್ತಿದ್ದಳು. ಜೊತೆಗಿದ್ದಷ್ಟು ಹೊತ್ತು ಖುಷಿಯಿಂದ ಹೊಳೆಯುತ್ತಿದ್ದವಳನ್ನು ನನ್ನಮ್ಮ ಎನ್ ಮಗನ್ನ ಮದುವೆ ಆಗ್ತೀಯೇನೆ ಕೂಸೆ ಎಂದು ಕೇಳಿದರೆ ಕಿಲಕಿಲ ನಾಚುತ್ತಿದ್ದಳು. ನನ್ನನ್ನೇನಾದರೂ ಮದುವೆಯಾದರೆ ಇಂತಹ ಆಟಿಕೆಗಳೊಟ್ಟಿಗೆ ದಿನವೂ ಆಡಬಹುದೆಂಬ ಖುಷಿ ಅವಳದಾದರೆ, ಹಾಗೇನಾದರೂ ಆದರೆ ಮನೆಯಲ್ಲಿರುವ ಆಟಿಕೆಗಳನ್ನೆಲ್ಲವನ್ನೂ ಅವಳಿಗೆ ಕೊಡಬೇಕಾದೀತೆಂದು ನಾನು ಬೆಚ್ಚಿದ್ದೆ. ಅದಕ್ಕಿಂತಲೂ ಭೀಕರವಾಗಿ ಬೆಚ್ಚುತ್ತಿದ್ದಳು ಭೂಮಿ ದೊಡ್ಡಪ್ಪನ ಹೆಸರು ಕೇಳಿದಾಗ.
ಅವರ ಶಬ್ದಭಂಡಾರದ ನಿಂದಕ ಶಬ್ದಗಳಷ್ಟು ಅವಳಿಗೆಂದೇ ಮೀಸಲಾಗಿದ್ದವು. ಅವರು ತಮ್ಮ ಮಕ್ಕಳಿಗೆ ತರುತ್ತಿದ್ದ ಚಾಕೊಲೇಟು ಆಟಿಕೆಗಳ ನೋಟವಷ್ಟೇ ಅವಳಿಗೆ ಲಭ್ಯವಿರುತ್ತಿತ್ತು. ಬಾಗಿಲ ಹಿಂದೆ ಅರ್ಧ ಅಡಗಿ ನಿಂತು ನಂಗೂ ಚಾಕಿ ಬೇಕು ದಾದಾ ಎಂದು ಮುಗ್ಧವಾಗಿ ಕೇಳಿದವಳಿಗೆ ದೊಡ್ಡಪ್ಪನ ಬೈಗುಳ ಹಾಗೂ ಅವನ ಮಕ್ಕಳ ಪರಿಹಾಸ್ಯವಷ್ಟೇ ದೊರಕುತ್ತಿತ್ತು. ಅದೊಂದು ದಿನ ಅವಳು ದೊಡ್ಡಪ್ಪನ ಮಕ್ಕಳು ತಿಂದೆಸೆದ ಐಸ್ಕ್ರೀಮಿನ ಖಾಲಿ ಡಬ್ಬಿಯ ಬುಡದಲ್ಲಿ ಇದ್ದೂ ಇಲ್ಲದಂತೆ ಅಂಟಿದ್ದ ಅವಶೇಷವನ್ನು ಬರಗಿ ಬರಗಿ ತಿಂದಿದ್ದ ಘಟನೆಯನ್ನು ಅವಳಮ್ಮ ಕಣ್ತುಂಬಿಕೊಂಡು ಹೇಳಿದ್ದನ್ನು ನಾನೂ ಕೇಳಿದ್ದೆ. ಹಾಗಾಗಿಯೇ ಇರಬೇಕು, ತುಮರಿಪೇಟೆಗೆ ಹೋಗುವಾಗೆಲ್ಲ ನನ್ನಮ್ಮ ಭೂಮಿಗೂ ಎಂತಾದ್ರೂ ತಗಂಬಾ ಎಂದು ಹೆಚ್ಚುವರಿ ಹಣ ಕೊಡುತ್ತಿದ್ದುದು ನನಗೆ ಖುಷಿ ಕೊಡುತ್ತಿತ್ತು. ಪ್ರತಿ ಬಾರಿ ನಾನು ಪೇಟೆಯಿಂದ ಬಂದಾಗಲೂ ಪಕ್ಕದ ಮನೆಯ ಉಣಗೋಲಿನ ಹಿಂದೆ ಅಡಗಿದಂತೆ, ಆದರೆ ಈಚೆ ಕಾಣುವಂತೆ ನಿಂತು ನನ್ನೆಡೆಗೆ ನೋಡುತ್ತಿದ್ದ ಅವಳ ಅಂಜಿಕೆ ಬೆರೆತ ನೋಟದಲ್ಲಿ ನನ್ಗೇನು ತಂದೆ ಎಂಬ ಆಸೆ ಬೆರೆತ ಪ್ರಶ್ನೆ ಇದ್ದೇ ಇರುತ್ತಿತ್ತು. ಅದಕ್ಕುತ್ತರವಾಗಿ ನಾನು ಕೊಡುತ್ತಿದ್ದ ಲಾಲಿಪಾಪು, ನಿಂಬೆಹುಳಿ ಚಾಕೊಲೇಟುಗಳಿಗೆ ಪ್ರತಿಯಾಗಿ ಅವಳ ಮುಖದಲ್ಲರಳುತ್ತಿದ್ದ ನಗೆ ಆ ಚಾಕೊಲೇಟ್ಗಿಂತ ಸಿಹಿಯಾಗಿರುತ್ತಿತ್ತು. ಬೇಸಿಗೆ ರಜೆ ಮುಗಿದು ನಾನು ಅಮ್ಮನೊಟ್ಟಿಗೆ ಹೊರಟು ನಿಂತಾಗ ಟಾಟಾ ಮಾಡಲು ಬರುತ್ತಿದ್ದವಳ ಕಣ್ಣಿನಲ್ಲಿ ತುಂಬಿ ನಿಂತಿರುತ್ತಿದ್ದ ಕಂಬನಿ ನನಗಾಗೋ ಅಥವಾ ನನ್ನ ಆಟಿಕೆ ಚಾಕೊಲೇಟುಗಳಿಗಾಗೋ ಎಂಬುದು ಸ್ಪಷ್ಟವಿರುತ್ತಿರಲಿಲ್ಲ. ಅಜ್ಜ ಅಜ್ಜಿ ತೀರಿ ಹೋಗಿ ಅಜ್ಜನ ಮನೆ ನಮ್ಮ ಪಾಲಿಗೆ ಅಪರೂಪವಾದ ಮೇಲೆ ಭೂಮಿಯ ದರ್ಶನವೂ ವಿರಳವಾಯಿತು. ದರ್ಶನ ಭಾಗ್ಯವಿಲ್ಲದಿದ್ದರೂ ಅವಳ ನಾಮಸ್ಮರಣೆಯೇನೂ ನಮ್ಮಿಂದ ದೂರ ಆಗಿರಲಿಲ್ಲ. ನಾನು ಏನೋ ಬೇಕೆಂದು ಹಠ ಮಾಡಿದಾಗ, ಕಡಿಮೆ ಅಂಕ ತೆಗೆದಾಗೆಲ್ಲ ಅಪ್ಪ ಅಮ್ಮನ ಬೈಗುಳ ಭೂಮಿಯ ಉದಾಹರಣೆಯಿಂದಲೇ ಆರಂಭವಾಗುತ್ತಿತ್ತು. ಭೂಮಿನ ನೋಡಿ ಕಲಿ, ಏನ್ ಕೊಡ್ಸಿದ್ದಾರೆ ಅವಳಿಗೆ? ನೆಟ್ಟಗೆ ಒಂದು ಪುಸ್ತಕವಾ, ಪಾಟಿ ಚೀಲವಾ? ಆಟಿಕೆ ಸಾಯ್ಲಿ, ಕನಿಷ್ಠ ಹಾಕಲಿಕ್ಕೆ ಒಳ್ಳೆ ಬಟ್ಟೆ ಕೊಡಿಸ್ತಾರ ಅವಳಿಗೆ? ಆದ್ರೂ ಪಾಪ ತುಟಿ ಪಿಟಿಕ್ಕೆನ್ನದೆ ಎಷ್ಟು ಚೆನ್ನಾಗಿ ಓದ್ತಿದೆ ಆ ಕೂಸು. ನೀನೂ ಇದ್ದೀಯಾ, ಇಷ್ಟೆಲ್ಲ ಸವಲತ್ತು ಮಾಡಿಕೊಟ್ಟರೂ ನೆಟ್ಟಗೆ ಓದದೆ ಮತ್ತೇನೋ ಬೇಕಂತ ಹಠ ಮಾಡ್ತೀಯ. ಅವರ ಮಾತಾದರೂ ನಿಜವೇ ಆಗಿತ್ತು. ಹೈಸ್ಕೂಲಿನ ಕಲಿಕೆಗೆ ಭೂಮಿಯನ್ನು ಯಾವುದೋ ಸಂಘ ಸಂಸ್ಥೆಯ ಮೂರುಕಲು ಹಾಸ್ಟೆಲಿನಲ್ಲಿ ಬಿಟ್ಟಿದ್ದ ಅವಳ ದೊಡ್ಡಪ್ಪ. ಆದರೆ ನಾನು 9ನೇ ತರಗತಿ ಪಾಸಾಗುವ ಹೊತ್ತಿಗೆ ಭೂಮಿ ಸುದ್ದಿಯಾಗಿ ನಮ್ಮನೆಯನ್ನು ತಲುಪಿದ್ದಳು. ದೂರದ ಸಂಸ್ಥೆಯ ಹಾಸ್ಟೆಲಿನಲ್ಲಿದ್ದ ಹುಡುಗಿ ಪರೀಕ್ಷೆ ಮುಗಿದದ್ದೇ ಗಂಟು ಮೂಟೆ ಕಟ್ಟಿಕೊಂಡು ಮನೆಗೋಡಿ ಬಂದಿದ್ದಳು. ವ್ಯಾಘ್ರದಿಂದ ಬೆಂಬತ್ತಲ್ಪಟ್ಟ ಹರಿಣಿಯಂತೆ ಬೆದರಿ ಬೆಂಡಾಗಿ ಮನೆ ತಲುಪಿದವಳ ಕಣ್ಣಿನಲ್ಲಿ ಆ ಸಂಸ್ಥೆಯ ಮೇಲ್ವಿಚಾರಕನೊಬ್ಬನ ವಿಕೃತ ಮುಖದ ಚಿತ್ರ ಕದಲುತ್ತಿತ್ತು.
ಹಗಲಿನಲ್ಲಿಡೀ ಅಡುಗೆ ಬೇಯಿಸುತ್ತಾ, ಸಾರ್ವಜನಿಕರ ಕೈಕುಲುಕುತ್ತಾ ಸ್ನೇಹಮಯಿ ಎನಿಸಿಕೊಂಡಿದ್ದ ಆತನ ಕೈ ದೀಪವಾರಿದ ಹಾಸ್ಟೆಲ್ಲಿನ ನಡುರಾತ್ರಿಯ ವಿಕಾರ ಮೌನದಲ್ಲಿ ವಿಕೃತವಾಗಿ ಬದಲಾಗುತ್ತಿದ್ದ ಕತೆಯನ್ನವಳು ಹೇಳಬೇಕೋ ಬೇಡವೋ ಎಂಬ ಭಯದಲ್ಲೇ ಹೇಳಿದ್ದಳು. ಅಬ್ಬರಿಸಿಬಿಟ್ಟಿದ್ದ ದೊಡ್ಡಪ್ಪ, ಎಂಥ ಸಂಸ್ಥೆ ಅದು, ಎಂಥ ಮಹೋದಯರು ಅವರೆಲ್ಲ, ಅಂಥವರ ಬಗ್ಗೆ ಹೀಗೆ ಹೇಳುವುದಾ? ನಿಜ ಹೇಳು, ಯಾವನ್ ಜೊತೆಗೆ ಸುತ್ತಾಡ್ತಿದ್ದೆ? ಅದನ್ನವನು ನೋಡಿದನೆಂಬ ಕಾರಣಕ್ಕೆ ಓಡಿಬಂದು ಅವನ ಬಗ್ಗೆಯೇ ಕತೆ ಹೇಳ್ತಿದ್ದೀಯಾ? ಹುಷಾರ್, ಇನ್ನೊಮ್ಮೆ ಈ ಮಾತು ನಿನ್ನ ಬಾಯಲ್ಲಿ ಬಂದ ಮರುಕ್ಷಣ ಅಮ್ಮ ಮಗಳಿಬ್ಬರೂ ಬೀದಿಯಲ್ಲಿ ನಿಂತಿರುತ್ತೀರಾ. ಹಂಗಿನ ಜೀವನ ನಡೆಸುವವರಿಗೆ ದೂರಲ್ಪಡುವ ಹಕ್ಕಿರುತ್ತದೆ ಹೊರತು ದೂರುವ ಸ್ವತಂತ್ರವಿರುವುದಿಲ್ಲವೆಂಬ ಸತ್ಯ ಅಂದು ನನಗೆ ಅರ್ಥವಾಗಿತ್ತು. ಅದಾದ ಬಳಿಕ ನಾನು ಪದವಿ ಮುಗಿಸಿ ಬೆಂಗಳೂರು ಸೇರುವ ತನಕವೂ ಭೂಮಿಯಾಗಲಿ ಅವಳ ಸುದ್ದಿಯಾಗಲಿ ಇರಲಿಲ್ಲ. ಪಟ್ಟಣ, ಕಂಪನಿ, ಉದ್ಯೋಗಗಳೆಂಬ ಹೊಸತನಗಳಿಗೆ ಆಗಷ್ಟೇ ಹೊಂದಿಕೊಂಡಿದ್ದ ಹೊತ್ತಿಗೆ ಊರಿನಲ್ಲಿನ ಅಮ್ಮನಿಂದೊಂದು ಕರೆ ಬಂದಿತ್ತು. ನಿನ್ನ ಕಂಪನಿಯಲ್ಲೊಂದು ಕೆಲಸ ಖಾಲಿ ಇದೆ ಅಂದಿದ್ಯಲ್ಲ, ಅದನ್ನು ಭೂಮಿಗೆ ನೋಡು, ಅವಳು ಬೆಂಗಳೂರಿಗೆ ಬರ್ತಿದ್ದಾಳೆ. ಬಿರುಬಯಲಿನ ನಡುವೆ ದಾರಿ ತಪ್ಪಿ ಹಬ್ಬಿದ್ದ ಬಳ್ಳಿಯಂತೆ ನಿಂತಿದ್ದಳು ಭೂಮಿ ಮೆಜೆಸ್ಟಿಕ್ಕಿನ ನಿಲ್ದಾಣದಲ್ಲಿ. ನಗರಿಯ ಅಪರಿಚಿತತೆಗೆ ಹೆದರಿ ಬಿಎಂಟಿಸಿಯ ಸೀಟಿನಲ್ಲಿ ನನ್ನ ಪಕ್ಕ ಮುದುಡಿ ಕುಳಿತವಳ ಮುಗ್ಧ ಚೆಲುವನ್ನು ಅಕ್ಕಪಕ್ಕದ ಪುರುಷ ಕಣ್ಣುಗಳು ನೋಡಿದಾಗೆಲ್ಲ ನನ್ನೊಳಗೊಂದು ಕೋಪ ಮೊಳಕೆಯೊಡೆಯುತ್ತಿತ್ತು. ನೂರೊಂದು ಬಾರಿ ಸ್ನೇಹ ಸಮಾಧಾನದ ಮಾತಾಡಿದ ಮೇಲೂ ನನ್ನ ಕುರಿತಾಗಿ ಅವಳ ಕಣ್ಣಿನಲ್ಲಿದ್ದ ಮುಜುಗರ, ಭಯ ಕರಗಿರಲಿಲ್ಲ. ಕರಗೀತಾದರೂ ಹೇಗೆ ಅಷ್ಟು ಸುಲಭಕ್ಕೆ? ಕ್ರೂರ ದೊಡ್ಡಪ್ಪನಾಗಿ, ವಿಕೃತ ಮೇಲ್ವಿಚಾರಕನಾಗಿ ಅವಳನ್ನು ಬೆದರಿಸಿದ್ದಾನೆ ಗಂಡು. ನಾನೂ ಒಬ್ಬ ಗಂಡೇ ತಾನೇ. ಯಾವ ಹೊತ್ತಿಗೆ ನನ್ನ ಮುಖದಲ್ಲಿನ ಈ ಆತ್ಮೀಯತೆ ಬದಲಾಗುತ್ತದೋ, ಯಾವ ಸಮಯದಲ್ಲಿ ನನ್ನ ಸ್ಪರ್ಶದ ಅರ್ಥ ಕೆಡುತ್ತದೋ ಹೇಳುವುದು ಹೇಗೆ? ಈ ಒಂದು ಆತಂಕ ಅವಳ ಮನಸ್ಸಿನಲ್ಲಿದ್ದರೂ ಇರಬಹುದೆಂಬ ಮುಂದಾಲೋಚನೆ ಇಟ್ಟುಕೊಂಡೇ ಅವಳ ಜೊತೆ ವ್ಯವಹರಿಸುತ್ತಿದ್ದೆನಾದರೂ 21ರ ಹೊಸಿಲ ದಾಟಿರುವ ಈ ಸುಂದರ ಯುವತಿಯ ಮುಖದಲ್ಲೇಕೋ ನನಗೆ ನನ್ಗೇನು ತಂದೆ ಎಂದು ಮೌನವಾಗಿ ಮರದ ಹಿಂದೆ ನಿಲ್ಲುತ್ತಿದ್ದ ಬಾಲ್ಯದ ಗೆಳತಿಯ ಚಹರೆಯೇ ಮತ್ತೆ ಮತ್ತೆ ಗೋಚರಿಸಿ ಆತ್ಮೀಯತೆಯ ಸೆಲೆಯೊಂದು ತುಳುಕಿ ಬರುತ್ತಿತ್ತು. ಮುಗ್ಧ ಮನಸ್ಸಿನ ಈ ನನ್ನ ಗೆಳತಿಗೆ ಯಾರೇನು ಮಾಡುವರೋ ಎಂಬ ಪುರುಷ ಸಹಜ ಆತಂಕವೊಂದು ಬಳ್ಳಿ ಚಾಚತೊಡಗಿತ್ತು. ಆದರೆ ಬದುಕಿನ ಅತ್ಯಂತ ದುಷ್ಟ ಅಧ್ಯಾಯಗಳೊಡನೆ ಸೆಣಸಿ ಬಂದಿದ್ದವಳಿಗೆ ಯಕಶ್ಚಿತ್ ಬೆಂಗಳೂರಿನ ಟೀಕುಟಾಕಿಗೆ ಹೊಂದಿಕೊಳ್ಳುವುದು ಕಷ್ಟವೇ ಆಗಿರಲಿಲ್ಲ. ಒಳ್ಳೆಯ ಸಂಬಳ ತೆಗೆದುಕೊಳ್ಳಬೇಕು ಹಾಗೂ ಅಮ್ಮನನ್ನು ಇಲ್ಲಿಗೆ ಕರೆಸಿಕೊಳ್ಳಬೇಕು ಎಂಬ ಮೂಲಮಂತ್ರ ಕೆಲವೇ ದಿನಗಳಲ್ಲಿ ಅವಳನ್ನು ನನಗಿಂತಲೂ ಎತ್ತರಕ್ಕೇರಿಸಿತ್ತು.
ನೋಡ ನೋಡುತ್ತಿದ್ದಂತೆಯೇ ಭೂಮಿಯ ಋತು ಬದಲಾಗಿತ್ತು. ಚೈತ್ರದ ಮಾಮರದಂತೆ ಲವಲವಿಕೆಯಿಂದ ಹಬ್ಬಿ ನಿಂತಿದ್ದವಳ ಮುಖದಲ್ಲಿ ದುಃಖದ ಲವಲೇಶವೂ ಕಂಡಿರಲಿಲ್ಲ. ಆ ಸಂಜೆ ಅಚಾನಕ್ಕಾಗಿ ಅವಳು ನನ್ನ ಮನೆಗೆ ಬರುವ ತನಕ.